ನೋಡ್ಕೊಂಡ್ ಬರೋಣ ಅಂತ
ನಾನೇ ಕಣ ಲಕ್ಷ್ಮೀ ದೇವಿನೇ ಮಾತಾಡ್ತಿರೋದು.
ಹೇಳಕ್ಕ ಏನು
ಎಲ್ಲಣ್ಣ ಏಟ್ ಮಾಡಿ ಹೋದಲ್ಲ, ತಿರ್ಗಾ ಬರ್ಲಿಲ್ವ, ಅದಕ್ಕೆ ನಾನೇ ಮಾಡಿದೆ ಅಣ್ಣ.
ಏನು ಏಟ?
ನಿನ್ನ ಗಾಡಿ ಗುದ್ದಿದ್ದಲ್ಲಪ್ಪ.
ನೀನೇ ಲಕ್ಷ್ಮೀದೇವಮ್ಮ ಅಂದ್ರೆ?
ಹ್ಞೂ, ಯಾರಣ್ಣ?
ಗಾಡಿಗೆ ಏಟಾಯ್ತು ಅಲ್ಲ ನಿಮ್ ಕಾ ಇದು ಡ್ಯೂಟಿಗೆ ಹೋದ್ರೆ ಬಂದಿಲ್ಲ.
ಹ್ಞೂ, ಅದೇ ಕಾ ಏಟ್ ಆಗಿತ್ತು ನೀನು ಬಂದ ಆ ಕಡೆಯಿಂದಲ್ಲ, ಬಸ್ ಮರ್ಯಾಗ ಬಂದು ಗುದ್ದಲ್ಲಪ್ಪ ನಿನ್ನೆ ಎಮ್ ಆರ್ ಪಿ ಮುಂದೆ.
ಏನು ನಾನು ಗುದ್ದಬೇಕಾಗಿ ಗುದ್ದಿನೇನಕ್ಕ, ಅದು ಬಸ್ ಬಂತಲ್ಲ, ಬಸ್ ಮನೆಗೆ ನಾನು ಗಾಡಿ ಎಂಟು ಒಂಬತ್ತು ಸಾವಿರ ರೂಪಾಯಿ ಗಾಡಿ ನಮ್ಮದು ಎಲ್ಲ ರೆಡಿ ಮಾಡ್ತಿದ್ದೆ.
ಅಯ್ಯ, ನಿನ್ನ ಗಾಡಿ ಇವತ್ತಿಲ್ಲ ನಾಳೆಗೆ ರೆಡಿ ಮಾಡಿಸ್ಕೊಂಬತ್ ಕಣ. ಇಲ್ಲಿ ಮಂಡಿಯಿಂದ ಮೇಲೆ ಐತಲ್ಲ,
ಹ್ಞೂ ಮಂಡಿಯಿಂದ ಮೇಲೆ
ಅಲ್ಲಿ ಎಷ್ಟು ಏಟ್ ಬಿದ್ದೈತೆ ಗೊತ್ತಾ ಅಲ್ಲಿ?
ನನಗೆ ಮಂಡಿಯಿಂದ ಕೆಳಗೆ ಏಟ್ ಬಿದ್ದಿರೋದು ಇಲ್ಲಿ, ಇದು ಎದುರ್ತಾವ ಇಲ್ಲಿ ಎದುರ್ತಾವ ಒಂಚೂರು ಅಷ್ಟೇ, ನನಗೇನು ಜಾಸ್ತಿ ಏಟ ಇಲ್ಲ.
ನನಗೆ ಮಂಡಿಯಿಂದ ಮೇಲ್ಗಡೆ
ಹಾಂ
ಆ ತೊಡೆ ಐತಲ್ಲ.
ಆಯಿತು, ಕಟ್ ಮಾಡು ನೀವು. ಹಾಂ ಹ್ಞೂ ಹಾಂ ಹಾಂ
ಹಲೋ ಅಣ್ಣ,
ನಿಮ್ಮ ಹಾಂ.
ಏಟ್ ಬಿದ್ದೈತೆ ಕಣ, ಅದಕ್ಕೆ ಮಂತಕ್ಕೆ ಬರ್ಲಿ.
ಹಲೋ,
ಹಾ, ಏನ್ ಮಾಡ್ತಿದ್ದೀರಾ?
ಏನು ಇಲ್ಲ, ಇದು ಪ್ರಾಕ್ಟೀಸ್ ಬುಗುನಳ್ಳಿ ಬಂದೆ ಸ್ವಾಮಿ ಈಗ.
ಆ, ಹೌದಾ? ಇನ್ನೇನಣ್ಣ ಸಮಾಚಾರ?
ಸೊ ಏ ಏನ್ ಆರಾಮು ಏನಿದು, ನೀವ್ಯಾರು ಗೊತ್ತಾಗ್ಲಿಲ್ಲ.
ಚೆನ್ನಾಗಿದ್ದೀರಾ? ಆರಾಮಾಗಿದ್ದೀರಾ? ಆರೋಗ್ಯ ಅಣ್ಣ? ನಾನ್ ರಂಗಸ್ವಾಮಿ ಅಣ್ಣ.
ಆ ಆರೋಗ್ಯ ಇನ್ನೇನ್ ಮಾಮೂಲಿ ಅದೇ, ಇನ್ನೇನ್ ಆರೋಗ್ಯ
ಏನಣ್ಣ ಮಾಮೂಲಿ ನಿಮ್ಗೆ ಇದ್ದೇ ಇರುತ್ತೆ ಬಿ ಪಿ ಶುಗರು, ಅದ್ ಮಾಮೂಲಿ ಇದ್ದೇ ಇರುತ್ತೆ ಎಲ್ಲ ಮನುಷ್ಯರಿಗೂ. ಆಮೇಲೆ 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 ಗ್ಯಾಸ್ಟ್ರಿಕ್ ಜಾಸ್ತಿ.
ಎಲ್ಲಾರ ಮನ್ಸಿಗೂ ಎಲ್ಲಾರ್ಗು. ಹ್ಮ್, ಗ್ಯಾಸ್ಟ್ರಿಕ್ ಏನ್ ಅಷ್ಟು ಇಲ್ಲ, ಯಾವಾಗನ ಒಂದೊಂದ್ ಟೈಮು ಒಂದ್ಸಲ ಗ್ಯಾಸ್ಟ್ರಿಕ್.
ಏ ಇಲ್ಲ ಬಿಡೋಣ, ಅದ್ ಹಿಂದೆ ಮುಂದೆ ಇದ್ರೆ ಅಂತ ಕಿತ್ಕಂತಾನೆ ಇರ್ತೈತೆ ಯಾವಾಗ್ಲೂ. ನೀವು ನೋಡ್ರೆ ಆ ಗಣೇಶ ಇದ್ದಂಗ ಅಷ್ಟಪ್ಪ ಇದ್ದೀರಾ, ಹೊಟ್ಟೆ ಅಷ್ಟಪ್ಪ, ತಿಕ್ಕ ಇಷ್ಟಪ್ಪ, ಹಿಂದ್ಗಡೆ ಮುಂದ್ಗಡೆ ಮುಂದ್ಗಡೆ ಅಷ್ಟಪ್ಪ ಹೊಟ್ಟೆ, ತಿಕ್ಕ ಹಿಂದ್ಗಡೆ ಇಷ್ಟಪ್ಪ.
ಆ ಹಾ ಹಾ ಹಾ
ಬರ್ತಾ ಇರ್ತದ ಗ್ಯಾಸ್ಟ್ರಿಕ್ ನಿಮ್ಗೆ.
ಇದು ಎಷ್ಟು ವರ್ಷದಿಂದ ಸಾಕಿದ್ದೆ ನನ್ನ ನೀನು? ಇದು ಅಷ್ಟಪ್ಪ ಹೊಟ್ಟೆ ಇಷ್ಟಪ್ಪ ಚಿಕ್ಕ ಮಾಡ್ಕೊಳಕ್ ಎಷ್ಟು ವರ್ಷದಿಂದ ಸಾಕಿದ್ದೆ ನನ್ನ?
ಅಣ್ಣ ಸಾಕಕ್ ಯಾಕೆ ಹೋಗೋಣ ಹೋಗೋಣ.
ಮತ್ತೆ ನೀವು ಯಾರಿಗೆ ಫೋನ್ ಮಾಡಿರೋದು?
ನರಸಿಂಹರಾಜಣ್ಣ ಬಳ್ಳಾಪುರ, ನಾನು ಅವ್ರ ಅಭಿಮಾನಿ.
ಅಲ್ಲ ಅಭಿಮಾನಿ ಅವ್ರೇ, ಇದು ಏನಕ್ಕೆ ಹಿಂಗ್ ಮಾತಾಡ್ತೀರಾ ಅಂತ ಏನ ಹೊಟ್ಟೆ ಊರಿನ ಅಥವಾ ನಿಮ್ದೇನ?
ಏ ಅಣ್ಣ, ಹೊಟ್ಟೆ ಉರಿ ಅಲ್ಲ, ಮನುಷ್ಯನಾಗ ಒಂದ್ ಸಾಮಾನ್ ದಪ್ಪ ಆಗ್ಬೇಕಾದ್ರೂ ಪುಣ್ಯ ಮಾಡಿರ್ಬೇಕು. ಅಷ್ಟು ಸುಲಭ ಯಾವ ಸಾಮಾನು ದಪ್ಪ ಆಗಲ್ಲ. ಈಗ ನಿನ್ ಹೊಟ್ಟೆ ದಪ್ಪ ಆಗೈತೆ, ನನ್ಗಾಗು ಅಂದ್ರೆ ಆಗುತ್ತೆ, ನಿನ್ ತಿಕ್ಕ ದಪ್ಪಕೈತೆ, ನಿನ್ ತಿಕ್ಕ ಅಷ್ಟ್ ದಪ್ಪ ದಪ್ಪ ಇರುತ್ತೆ.
ಹಾ ಹಾ
ಅವನು ಒಂದ್ ಜೀನ್ಸ್ ಪ್ಯಾಂಟ್ ಟಿ ಶರ್ಟ್ ಹಾಕ್ಬಿಟ್ಟು ನಿನ್ಗೆ ಆ ಆಮೇಲೆ ತಲೆಗೆ ಇದಾಕ್ಬಿಟ್ಟು ಒಂದ್ ಹುಡ್ಗಿ ಹಂಗ್ ಸುಮ್ನೆ ಕಳಿಸ್ಬಿಟ್ರೆ ಯಾರನ್ನ ಹಿಡ್ಕೊಂಡ್ ರೇಪ್ ಮಾಡ್ಬಿಡ್ತಾರ ಅಷ್ಟೇ ನಿಂಗೆ, ಯಾರ ಆಂಟಿ ಅಂತ.
ಹಾ ಹಾ ಆಯ್ತು ಅಭಿಮಾನಿ ಅವ್ರೆ, ಇದು ಏನಾಗಿ ಹೋಗ್ಲಿ ಬಿಡಿ, ನಮ್ಮ ನಮಗೆ ಕೊಟ್ಟರ ದೇವ್ರು ನಿಮಗೆ ಕೊಟ್ಟವನೆ, ನಿಮಗೆ ಕೊಟ್ಟವ ನಿಮಗೆ ಕೊಟ್ಟವನೆ.
ಮತ್ತೀಗ ಅಣ್ಣ ಈಗ ಅಲ್ಲಣ್ಣ, ಈಗ ನಂದ್ ಹೊಟ್ಟೆ ಅಷ್ಟ್ ದಪ್ಪ ಆಗು ಅಂತಂದ್ರೆ ಆಕೇತ?
ಆಯ್ತು ಬಿಡಿ ಅಭಿಮಾನಿ ಅವ್ರೆ.
ನಿನ್ನ ಈಗ ನೀ ಅಲ್ಲಲ್ಲ ಅಲ್ಲಣ್ಣ, ಭಗವಂತಂದ್ರ ಈಗ ನಿಮ್ಮಂಗೆ ನಾವು ತಿನ್ನಕ್ಕಾಗುತ್ತೆ?
ಏನ ಬಿಡಿ, ಅದು ಎಲ್ಲ ಭಗವಂತಂದು, ನಮ್ದೇನೈತೆ.
ಬೆಳಗ್ಗೆ ಸಾಯಂಕಾಲ ಮೂರೊತ್ತು ಮಟನ್ ಚಿಕನ್ ತಿನ್ನಕ್ಕಾಗುತ್ತ ಅಣ್ಣ?
ಎಲ್ಲಿ ಮೂರೊತ್ತು ತಿನ್ನಕ್ ಹೋಗ್ತಾರ ಸ್ವಾಮಿ, ನಾವೇನ ಶ್ರೀಮಂತರ? ಮೂರೊತ್ತು ತಿನ್ನಕ್ಕೆ ಏನ ಅದು ಅಥವಾ ಯಾವ್ದನ ಫ್ಯಾಕ್ಟ್ರಿ ಐತ ಅಥವಾ ಯಾವ್ದನ ನೂರಾರು ಎಕರೆ ಜಮೀನು ಅಡಿಕೆ ತೋಟ ಐತ್ರ ನಮ್ದು ದಿನ ತಿನ್ನಕ್ಕೆ?
ಆ ಇದೇನಣ್ಣ ಹಿಂಗ್ ಮಾತಾಡ್ಬಿಟ್ರಿ ನೀವು ಅಣ್ಣ?
ಹ್ಮ್.
ನೂರಾರು ಎಕರೆ ಜಮೀನ್ ಇದ್ದವ್ರೆ ಇದೆಲ್ಲ.
ಹಾ
ನೀವು ಶ್ರೀಮಂತ್ರೆ, ನೀವು ಎಷ್ಟು ಅಭಿಮಾನಿಗಳನ್ನ ಸಂಪಾದನೆ ಮಾಡಿದೀರಾ
ಹಾ
ಅಲ್ವಾ?
ಹಾ.
ಅಪ್ಪ ಬಾಬಾ, ಯಾಕೆ ಇದು ಹಿಂಗಾಯ್ತು ಹೊಟ್ಟೆ ಅಲ್ವಾ?
ಓಯ್ ಅಭಿಮಾನಿಗ ನೀನ್, ಓಯ್ ಇವ್ರೆ, ನೀ ನೀನ್ ನೀನ್
ಅಣ್ಣ
ಹಾ,
ಎಲ್ಲಿದ್ದೀರಾ?
ನಾನೀಗ ಅಗುಂಟೆಪಾಳ್ಯ.
ಅಲ್ಲ ಅಳಿ ಅಂದ್ರೆ ನೀವೇನ್ ಒಂದ್ ಫೋನ್ ಮಾಡ್ರೆ ಫೋನ್ ರಿಸೀವ್ ಮಾಡಲ್ಲ, ಏನಿಲ್ಲ, ಒಂದ್ ಫೋನ್ ಮಾಡಲ್ಲ, ಏನಿಲ್ಲ. ನನ್ ಮಗಳು ಹೆಂಗವಳೆ ಏನು ಎತ್ತ ಅಂತ ಮದುವೆ ಮಾಡಿ ಕೊಟ್ವಲ್ಲ ಮೊನ್ನೆ, ಬಂದ್ ಆರ್ ತಿಂಗ್ಳಾಯ್ತು ನೀವು ಪ್ರಸ್ತಾವ ಮಾಡಿ ಕೊಟ್ಟು ಹೋದ್ಮೇಲೆ ಯಾಕೆ ನೀವು ಒಂದ್ ಫೋನ್ ಮಾಡಲ್ಲ, ಏನು ಇಲ್ಲ? ನಮ್ ಮಗಳು ಹೆಂಗವಳೋ ಬೋಗಳೋ ಬತ್ಕೊಳ್ಳೋ ಬಸ್ರಿನೋ ಬಾಣ್ತಿನೋ ಅಲ್ಲೇ ಮಕ್ಳು ಎಷ್ಟ್ ಜನ ಆದ್ವು ಅಂತ ಆರ್ ತಿಂಗ್ಳಾಯ್ತಲ್ಲ ಮದುವೆ ಮಾಡ್ಕೊಟ್ಟು, ಎಷ್ಟ್ ಜನ ಮಕ್ಳು ಏನು ಯಾವ ಸ್ಕೂಲ್ಗೆ ಹೋಗ್ತಾವೆ ಯಾವ ಇಲ್ಲ, ಏನ್ ಸಿಕ್ಕಿದ್ದೀರ ಅಂತ ಏನಾನ ಹೇಳ್ತೀರಾ ನೀವು? ಏನು ಹೇಳಲ್ವಲ್ಲ ಅಳಿ ಅಂದ್ರೆ. ಯಾಕೆ ಅಳಿ ಅಂದ್ರೆ ನೀವ್ ಈ ತರ ನಮ್ಮ ಮೇಲೆ ಕೋಪ?
ನಾನು ನರಸಿಂಹರಾಜು ಅಕ್ಕರೆ ಯಾವ ಹಳಿ ಅಂದಿರು ಇಲ್ಲ, ನಮ್ಗೆ ಅಲ್ಲೇ ಮದುವೆ ಆಗಿ ಮಕ್ಕಳ ಮಕ್ಳಿಗೆ ಮದುವೆ ಮಾಡಿದ್ದೀವಿ ನಾವು, ಹಳಿಯರಲ್ಲ.
ಅಳಿ ಅಂದ್ರು
ಹ್ಞೂ, ಅಲ್ಲಲ್ಲ, ಹಳಿಯಂದಿರಲ್ಲ
ಆ?
ಹಳಿಯಂದಿರಲ್ಲ, ಯಾರೋ ಯಾರೋ ಬೇರೆ ಮಾಡಿದ್ರು ನಂದೇ ಅಲ್ಲಿ ಎಲ್ಲ ಇದು ಚಳಿ ಪಳಿ ಮಳೆ ಮದುವೆ ದುಡ್ಡು ಈ ಯೋಚನೆಗಿದ್ದೀವಿ, ಮಗಳು ಮದುವೆ ಮಾಡ್ಬೇಕು.
ಅಲ್ಲ ಅಳಿ ಅಂದ್ರೆ ನೀವು ನರಸಿಂಹ ನರಸಿಂಹರಾಜ್
ಕಾಟ ಅಂದ್ರೆ ಮಗಳಿಗೆ ಮಿಂಟು ಕಾಟ ಅಂದಂಗ ನಿಮ್ಮ ನಾನ್ ನಾನೀಗ ಮದುವೆ ಮಾಡೋಣ, ಮದುವೆ ಆಗೋಣ.
ನರಸಿಂಹರಾಜು ಬಳ್ಳಾಪುರ ಲೇಟ್ ನರಸಿಯಪ್ಪ, ಬುಗುನಳ್ಳಿ ಪೋಸ್ಟ್, ತುಮಕೂರು ತಾಲೂಕ್, ತುಮಕೂರು ಜಿಲ್ಲೆ. ಕಿವಿಗೆ ಎರಡು ವಾಲೆ ಇಟ್ಕೊಂಡಿದ್ದೀರಾ, ಕಪ್ ಯೂನಿಕಾರ್ನ್ ಗಾಡಿಗೆ ಓಡಾಡ್ತೀರಾ, ಡುಮ್ಮ ಇದ್ದಂಗೆ ಗಣೇಶ್ ಇದ್ದಂಗೆ ಇದೆಯಾ, ಮೇಲೆ ಎದ್ರೆ ಕೂತ್ಕೊಳಕ್ಕಾಗಲ್ಲ, ಕುಂತ ಎದೊಳಕ್ಕಾಗಲ್ಲ, ತೊಡೆಲ್ಲ ಸಣ್ಣ, ಹೊಟ್ಟೆ ಎಲ್ಲ ದಪ್ಪ.
ನೀವು ಯಾವಾಗ ವ್ಯಾಪ್ತಿ ಪ್ರದೇಶದಿಂದ ದೂರ ಇದ್ದೀನಿ, ಒಂದು ಐದು ನಿಮಿಷ ಬಿಟ್ಟು ಮಾಡು.
ಇದು
ಹೊಡ್ತಾ ಇದ್ವಿ ಈಗ, ಬಟ್ಟೆ ಹಾಕೊಂಡು ಹೊಡ್ತಾ ಇದ್ವಿ ಕಣಕ್, ಬರ್ತೀವಿ ಇನ್ನೇನು ಒಂದು ಅರ್ಧ ಗಂಟೆ ಬಂದು. ನಾನು ವಿಶಾಲ ಯಾಕೋ ಗೋಳಾಡ್ಕೊಂಡು ಕುಂತೈತೆ, ಬರ್ತೀವಿ ಇನ್ನೇನು.
ಏನಕ್ಕಪ್ಪ
ಅದ್ಯಾರೋ ನಮ್ಗೆ ಏನೋ ಮಾಡಿದ್ರು, ಅದು ಸಂಘಕ್ಕೆ ಬೇರೆ ದುಡ್ಡು ಕಟ್ಟಿರಲಿಲ್ಲ, ಅದಕ್ಕೆ ಬೇಜಾರು ಮಾಡ್ಕೊಂಡು ಎಲ್ಲ ತಗೊಂಡೋಗಿ ಯಾವ ಕೊಡ್ತೀವಿ ಹೋಗು ನಮ್ಮ ಮನೆಗೆ ಇರ್ಬೇಡ ಹಂಗೆ ಹಿಂಗೆ ಅಂತ ಎರಡು ಡೇಟ್ ಹೊಡೆದೆ, ಅದಕ್ಕೆ ಗೋಳಾಡ್ಕೊಂಡು ಕುಂತೈತೆ ಅಲ್ಲಿ. ಬರ್ತೀನಿ ಬಿಡಕ್ಕೆ ಈಗ ಇನ್ನೊಂದು ಅರ್ಧ ಇನ್ನೊಂದು ಅರ್ಧ ಗಂಟೆ ಬಿಟ್ಕೊಂಡು ಬರ್ತೀವಿ.
ನೀನೇನ್ ಅಲ್ಲ ನೀನೇನ್ಕಪ್ಪ ಅಂತರ ಕೆಲಸ ಮಾಡಕ್ ಹೋಗಿದ್ಯಾ ಅಂತ ಚಿಂದಂತ ಹೆಂಡ್ತಿ ಮಡಿಕೊಂಡು?
ನಾನೇನಿಲ್ಲ, ಅವು ಅದೇ ಹಿಂಗೆ ಫೋನ್ ಮಾಡ್ರಲ್ಲ ಎಲ್ಲ ಅವ್ರ ಇವ್ರಿಗೆ ಕೊಡ್ತೀವಿ, ಇವಾಗ ಸಂಘ ಕಟ್ಟಕ್ ದುಡ್ಡು ಕೊಡು ಹಂಗೆ ಹಿಂಗೆ ಅಂತ ಅಂದ್ರು. ನಿಮ್ಮ ಅವ್ವ ಆಗೈತ ಅಂದೆ ಸುಮ್ನೆನಾ.
ಹಾಂ. ಅಲ್ಲ, ಇಲ್ಲ ಇಲ್ಲ, ನನ್ನ ನನ್ನ ಬ ಮೈದಾನ ತೋರಿಸ್ತಾ.
ಅದಕ್ಕೆ ನಾನು ಅದು
ಹಾಂ, ಅವಮ್ಮ ಯಾರೋ ಲ ಲಲಿತ್ ಲಲಿತಾ ಅನ್ನೋಳನ್ನ ಮಡಿಕೊಂಡಿದ್ಯಾ.
ಹಾ
ಅವಮ್ಮ ಯೂಟ್ಯೂಬ್ಗೆಲ್ಲ ಬಿಟ್ಟವಳೆ, ನೀನು ಮಾತಾಡೋದು ವಾಯ್ಸ್ ಎಲ್ಲ ರೆಕಾರ್ಡಿಂಗ್ ಮಾಡ್ಕೊಂಡು ನೀನೇನೋ ಚರ್ಚರಿಯಾಗಿ ಬೈತಿದ್ಯಾ.
ಹಾ ಅದೇ ಕಣಕ್ಕ, ನಾವಂತದ್ದು ಇಷ್ಟು ನೋಡು, ಸಣ್ಣ ಹುಡುಗರಿಂದ ನೋಡಿದ್ಯಾ ಕಣಕ್ಕ, ಅಂತದೇನ ನಾವು ಕಂಡಿದ್ದೀರ? ನಾವು ಒಬ್ಬರು ಯಾರೇ ಕೆಟ್ಟ ಅನ್ನಲ್ಲ. ನೀನು ಎಷ್ಟು ಸಲ ಹೇಳಿದ್ಯಾ ಅಂತನು ಅಂತ ಸಿಗ್ಬೇಕಾದ್ರೆ ಪುಣ್ಯ ಮಾಡಿರ್ಬೇಕು ಅಂತ ನಮ್ಮ ಮನೆಯವ್ರಿಗೆ.
ಹೇಳಿದ್ದೆ ಕರೆಕ್ಟು. ಈಗ ಯಾವ ಬಿಲ್ದಲ್ಲಿ ಎಂಥ ಹಾವಿರ್ತದ ಯಾರಿಗೆ ಗೊತ್ತಪ್ಪ?
ಹ್ಮ್
ನಿಮ್ಮಿದು ನಮ್ಗೇನು ಗೊತ್ತಾಗುತ್ತೆ? ನಿನಗೂ ಅವಳಿಗೂ ಸಂಬಂಧ ಇಲ್ಲದ ಮೇಲೆ ಅವಳೇನಕ್ಕೆ ನಿಂಗೆ ಅಷ್ಟು ಸರಿ ಫೋನ್ ಮಾಡ್ತಾಳೆ? ಹಾಂ, ಮಂತಕ್ಕೆ ಬಾ ಅಂತಾಳೆ, ಟೂರೆಲ್ಲ ಹೋಗಿದ್ಯಾ ಅಂತೇಳಿ ಜೊತೆಗೆ.
ಬೆಳೆ ಇಲ್ಲೇ ಗೊತ್ತಾಯ್ತು, ಸುಮ್ಮನೆ ಆಮೇಲೆ ಮಾಡಕ್ಕ ನಿಂಗೆ.
ಅಲ್ಲ, ಒಂದು ನಿಮಿಷ ಮಾತಾಡು, ನಾ ಆಮೇಲೆ ಅವಳಿದ್ದಂಗೆ ಮಾತಾಡೋಕ್ಕಾಗಲ್ಲ. ಹಾಂ, ಈಗ ಏನು ಮಾಡಬೇಕು ಅಂತ ಇದೀಯ ನೀನು? Hello, nine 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 nine.
Hello hello hello
ಹಾಂ,
hello
hello,
ಹೇಳಿ
nine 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 nine
ಬಿಡಿ ಸ್ವಾಮಿ, ಬಂತು ಹತ್ರ ಬಂತ್ ಬಿಡಿ, ಹತ್ರ ಬಂತು, ಹತ್ರ ಬಂತ್ ಬಿಡಿ.
ಹಾಂ,
ಹಿಂಗೆ ಎಷ್ಟು ಎಷ್ಟು ಜನಕ್ಕೆ ಹಿಂಗೆ, ಹಾ ಆ, ಎಷ್ಟು ಜನಕ್ಕೆ ನೀವು, ಹ್ಮ್ ಎಷ್ಟು ಜನಕ್ಕೆ ಯಾಕಂದ್ರೆ ನಾನು ಲೇ ಲೇ ಸ್ವಾಮಿ, ನಿನ್ ತಿಕ್ಕ ಅಚ್ಚುಕಟ್ಟಾಗಿ ತೊಳ್ಕೊಂಬಿಡು, ಇನ್ನೊಬ್ರಿಗೆ ಹೇಳಕ್ ಹೋಗ್ಬೇಡ.
ಏ ಕಂದ
ನಿನ್ ತೊಳ್ಕೊಂಬಿಟ್ಟು ಆಮೇಲೆ ಇನ್ನೊಬ್ರಿಗೆ ಹೇಳು ಕಂದ ಪಂದ ಮದಾಂದ ಅಂತಾನ. ನೀನೇ ಒಂದ್
ಕನ್ nine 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 ಕಂದ.
ಓಯ್, ನಾನ್ ನಮ್ಮ ನಮ್ಮ ಮಕ್ಳೇ ನನ್ ಕಂದ, ನಮ್ಮ ಅಪ್ಪನೇ ನನ್ ಕಂದ ಅಂದಿಲ್ಲ. ನರಸಿಂಹರಾಜು ಬಾರಪ್ಪ ಅಂತ ಅಂತ ಅಂದೈತಿ. ಕಂದ ಪಂದ ಅಂತ ಏನ್ ಹೇಳ್ಬೇಡ. ನಿನ್ಗಿರ್ದ ನಿನ್ಗೆ ಹಿಡ್ದಿರೋದ ಒಂದ್ ಸ್ವಲ್ಪ ಕಮ್ಮಿ ಮಾಡಿ.
ನರಸಿಂಹರಾಜು
ಈಗ ಇನ್ನೆರಡ್ ದಿನ ಜಾ ಇನ್ನೆರಡ್ ದಿನ ಇರ್ಬೇಕು ಅಂದ್ರೆ
ನರಸಿಂಹ ನರಸಿಂಹರಾಜು ಬರಪ್ಪ.
ಏನ್ ನೀನ್ ಕರ್ದಾಗ ಬರಕ್ಕೆ ನಾನು ನಿಮ್ ಮನೆಗೆ ಸಾಕಿರೋ ನಾಯಿ ಕೆಟ್ಟೋದ್ನ?
ಇಲ್ಲ, ನನ್ ಸ್ಟೆಪ್ನಿ ನಿನ್ ನಿನ್ನ ನೆಂಟಿ,
ಆ
ನೀನ್ ನನ್ನ ಹೆಂಡತಿ.
ನಾನ್ ನಿನ್ನ ಹೆಂಡ್ತಿನ?
ಹ್ಮ್,
ಓಯ್,
ನಾನ್ ನೀನ್ ನನ್ನ ಹೆಂಡತಿ, ನಾನ್ ಕರ್ದಾಗ ಬರ್ಬೇಕು ನೀನು.
ಹಾ,
ಹ್ಮ್.
ಇದು ನಾ ಏನ್ ಏನ್ ತಗೊಂಬರೋಣ? ಕೈಲಿ ಕೈಲಿ ಏನ್ ಇಟ್ಕೊಂಬರೋಣ?
ಆ
ಕೈಲಿ
ಕೈಲಿ
ಹಾ,
ಕೈಲಿ
ಕೈಯಾಗ ಏನ್ ಇಟ್ಕೊಂಬರೋಣ?
ಕೈಲಿ
ನಿಮ್ಮ ಅಮ್ಮನಲ್ಲಿ ಕತ್ತೆ ಮಗನ, ನೀನ್ ನಮ್ಮ ಸ್ವಾಮಿಗೆ ನಾನು ಏಕೈಕ ನೀ ನಮ್ಮ ಲಂಗಡ ಲೋಫರ್ಸು ಈ ನನ್ನ ಮಗನೇ.
ಏ ಹಲೋ ಹಲೋ, ಕೈಲಿ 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 ಏನು ಕೈಲಿ ಏನ್
ಹೇ, ಕೈಲಿ ಯಾ ಕಿತ್ತೋಗಿರೋವು ಹಳೆವು, ಹ್ಮ್ ಚಪ್ಲಿ. ಹ್ಮ್.
ಕೈ ಕೈಲಿ.
ಹೇಳ್ರಿ.
ಅಣ್ಣ ಜಲ್ದಿ ಬಾರಣ, ಇಲ್ಲಿ ಆ ಬಂದ್ಬಿಡೈತೆ, ನಾಗರ ಬಂದ್ಬಿಡೈತೆ, ಬಾರಣ ಜಲ್ದಿ ಹಿಡ್ಕೊಂಡೋಗಿ ಬಂತೆ. ಇಲ್ಲಿ ಮಂತ ಬಿಲ್ದಾಗಿ ಸೇರ್ಕೊಂಡ್ಬಿಟ್ಟೈತೆ, ಈ ಚರಂಡಿ ಒಳಗಾಸಿಂದ ಬಂದು ಬಿಲ್ದಾಗ ಸೇರ್ಕೊಂಡ್ಬಿಡ್ತು, ಇಲ್ಲಿ ಕಚ್ಚಾಕ್ ಬಂದ್ಬಿಡ್ತು.
ಹಾ ಹಾ
ಅಷ್ಟೇ ನಾ ದೊಣ್ಣೆ ಎಲ್ಲ ತಗೊಂಡು ಹೊಡೆದು ಹೊಡೋಗ್ಬಿಡ್ತು, ಅದ್ರಾಗ ಅಲ್ಲೇ ಬಂದ್ಬಿಡ್ತಿತ್ತು. ಆ ಮೊಟ್ಟೆ ಇಟ್ಬಿಟ್ಟಿತ್ತು, ಮರಿ ಎಲ್ಲ ಹಾಕ್ಬಿಡೈತೆ. ಜಲ್ದಿ ಬಾ, ಹಾವು ಹಿಡ್ಕೊಂಡು ಹೋಗಿ ಬಂತೆ, ಜಲ್ದಿ ಬಾರಣ. ಎಲ್ಲಿದ್ದೀಯಣ್ಣ ನೀನು? ಏನಣ್ಣ ಇಷ್ಟ್ ಮಾತಾಡ್ತೀನಿ, ನೀನೇನು ಮಾತಾಡ್ತಾನೆ ಇಲ್ಲ. ಜಲ್ದಿ ಬಾರಣ, ಎಲ್ಲಿದ್ದೀಯಣ್ಣ? ಅಣ್ಣ ನರಸಿಂಹಣ್ಣ, ನರಸಿಂಹಣ್ಣ, ನರಸಿಂಹಣ್ಣ.
ಯಾ ಒಂದ್ ನಿಮಿಷ ಹೊತ್ತು ಯಾರು ಎಲ್ಲಿ ಬಂದೈತಿ ಹಿಂಗಂತ ಹೇಳ್ರಿ. ಒಂದೇ ಸಮಕ್ಕೆ ನಾಯಿ ಬಡ್ಕೊಂಡಂಗ್ ಬಡ್ಕೊಂಡ್ರೆ ಎಲ್ಲಿ ಬರೋಣ ಹೇಳಿ ನಾವು?
ಅಣ್ಣ ಆಲಟ್ಟೆಗೆ ಬಂದೈತೆ, ಅರಟ್ಟೆಗೆ ಬಂದ್ಬಿಟ್ಟು ನೀನು ಜಲ್ದಿ ಬ್ಯಾಗ್ ತಗೊಂಬಾ, ಇಲ್ಲಿ ಬಾ, ಬ್ಯಾಗ್ ತಗೊಂಡ್ಬಿಟ್ಟು ಜಲ್ದಿ ಗಾಡಿ ತಗೊಂಡ್ಬಿಟ್ಟು ಬಾ, ನಿನ್ ನಿಮ್ಮ ಮನೆಯವರೆಲ್ಲ ಕರ್ಕೊಂಡು.
ಹಾವು ನಾವು ನಾಗರ ಮಾಡ್ತೀವಿ, ಹಾವು ಪಾವು ಹಿಡಿಯಲ್ಲ ಬೇಕಾದ್ರೆ ಜೊತೆ ನಮ್ಮ ಒಬ್ರು ಅವ್ರ ಕರ್ಕೊಂಬರ್ತೀವಿ. ಎಲ್ಲಿ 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 ಬರ್ಬೇಕು ಹೇಳಿ?
ಏ ಅಣ್ಣ ನೀನೇ ಹಿಡಿಬೇಕು ಕಣ್ ಬಾರಣ್ಣ. ನೀನು ನಾಗರ ನೀವು ಹಿಡಿದ್ರೆ ನಾಗರ ಮಾಡೋರು ತಾನೇ, ನೀವು ನೀವು ಹಿಡಿದ್ರೆ ಇನ್ಯಾರು ಹಿಡಿತಾರೆ? ನಾವ್ ಹಿಡಿಯಲ್ಲ, ಇಲ್ಲ ಮಂತಾಗ ಬಂದ್ಬಿಟ್ಟಿದ್ದೇವು. ಆಮೇಲೆ ಬಂದ್ಬಿಟ್ಟು ನಾನು ಯಾಕಪ್ಪ ಇಲ್ಲಿಗೆ ಬಂದಿರೋದು ಸ್ವಾಮಿ ನಮ್ಮಪ್ಪ ಅಂತ ಅಂದಿದ್ಕೆ ನರಸಿಂಹರಾಜ ನರಸಿಂಹರಾಜ ಅಂತ ಅಂತು, ಅದಕ್ಕೆ ಬಾರಣ್ಣ ನೀನೇ.
ಹಾವ ನೋಡ್ರಿ ಅವ್ರ ತಾಯಿನ ಎಷ್ಟು ಜನ ಕುಟ್ಟಿಸ್ಲೆ ಮಗ ಅಂತ ಹೇಳಂದ್ರ ಕುಡ್ದ್ ಬಿಡ್ತಾರೆ, ನಾವ್ ಹೆಂಗ್ ತಲೆ ತಿಂತಾರೆ ಇಷ್ಟ ಸಾಕ್ದಂಗೆ ಹಿಂಗೆ.
ಹಾ
ಅಲ್ಲ ಹಾವು ನರಸಿಂಹರಾಜ ಅಂತ ಇದೆಯಲ್ಲ, ಏಳ್ ಮೀಟರ್ ಹುಟ್ಟಿದ್ ನನ್ ಮಗನೇ, ನೀನ್ ತಾಯಿನ ಹಾಕ ನಮ್ಮನ್ನ ಯಾಕೆ ಅಯ್ಯೋ ಅನ್ನಿಸ್ತೀವ ನಿಮ್ಮ ಅಮ್ಮನ್ ಈಗ್ಲೇ ಅಲ್ಲೇ ನೋಡು ಹಿಂಗ್ ಮಾತಾಡ್ರಿ, ಜಾಸ್ತಿ ಮಾತಾಡ ಮಾತಾಡಕ್ಕಾಗಲ್ಲ. ಹಾ ಎಷ್ಟ್ ಜನ ಕೊಟ್ಟಿರ್ಬೇಕು
ಅಣ್ಣ ನೀನು ಮಾತಾಡಕ್ಕಿಂತ ಮುಂಚೆ ಮಾತಾಡಿವಂತೆ, ಮಾತಾಡಕ್ಕಿಂತ ಮುಂಚೆ ನೀನ್ ಬಂದ್ಬಿಟ್ಟು ಸೀದಾ ಹಾವು ಹಿಡ್ಕೊಂಡು ಹೋಗಿವಂತೆ. ನರಸಿಂಹಣ್ಣ ನರಸಿಂಹಣ್ಣ ಅಂತ ಅಂತು, ನಾನಿಲ್ಲ ನರಸಿಂಹಣ್ಣ ಮಂತ ಹೋಯ್ತೆ ಬಾ ಬರ್ತದೆ ಅಂತ ಕರ್ದೆ, ಬುಸ್ ಬುಸ್ ಅಂತಿತ್ತು, ಹಾಲಿಕ್ತೆ.
ಈಗಲೂ ಹಂಗೆ ಹೊರಗನೆ ಹೋಗಲ್ವಲ್ಲ ಒಂದ್ ತಾಯಿನ ಹಾಕಿ.
ಆಮೇಲೆ ಒಂದ್
ಹಾ ಅಲ್ಲ ನೋಡ್ರಿ ಸ್ವಾಮಿ, ಹಾ ಒಂದ್ ನಿಮಿಷ ಹೊತ್ತೇನ ಸುಮ್ಮನೆ ಇರ್ತಾನೆ ಮಗ ಒಂದ್ ತಾಯಿನ. ಅಲ್ಲ ನೀನು ಅಪ್ಪ ಅಮ್ಮ ಹುಟ್ಟಿದಿ ಎಷ್ಟ್ ಜನ?
ಅಲ್ಲ ಅಣ್ಣ ಅಣ್ಣ ಹಾವು ಬಂತು, ಹಾಲ್ ಕುಡಿತು, ಹಾಲ್ ಕುಡ್ಬಿಡು ಒಂದ್ ಮೊಟ್ಟೆ ಇಕ್ತು, ತಿರ್ಗಾ ಆಮೇಲೆ ಒಂದ್ ಮೊಟ್ಟೆ ತಿಂತು.
ಅಲ್ಲ ನನಗೆ ಮಾತಾಡಕ್ ಒಂದ್ ಸ್ವಲ್ಪ ಜಾಗ ಕೊಡು, ನೀವು ಮಾತು ಬಿಡು ಕೊಡು.
ಕೊಡಿ.
ಹಾ ಅಲ್ಲ ಅಲ್ಲ ಇವ್ರೇ ಎಲ್ಲಿದ್ದೀರ ನೀವು?
ಹಾ ಹೇಳು, ಹಾ ಹೇಳಿ ಹೇಳಿ ಹೇಳಣ್ಣ, ಹೇಳು ಹೇಳು, ನೀನ್ ಜಲ್ ಜಲ್ದಿ ಮಾತಾಡು, ಜಲ್ ಜಲ್ದಿ ಮಾತಾಡ್ಬೇಕು. ಯಾಕೆ ಅಂದ್ರೆ ಜಲ್ ಜಲ್ದಿ ಮಾತಾಡಿದ್ರೇನೆ ತಾನೇ ಬಗೆಹರಿಯೋದು. ಯಾವ ಹೊರಟೋಗ್ಬಿಡ್ತದೆ ಅಷ್ಟೊತ್ತಿಗೆ, ಜಲ್ದಿ ಬಾ
ಸ್ವಾಮಿ. ಆವನ ಹೋಗ್ಲಿ, ನೀನನ ಹೊರಗೆ ಹೋಗು, ಅದನ್ನ ಕಟ್ಕೊಂಡು ನಮ್ಗೇನಾಗ್ಬೇಕಾಯ್ತು? ನಮ್ಮನ್ನ ಯಾಕೆ ಹಿಂಗ ಅಯ್ಯೋ ಅನ್ನಿಸ್ತೀಯ ನೀನು? ಆವಿಡ್ಯಾರ ನಾವು?
ಅಣ್ಣ. ಏ ಹಾವು ಇಲ್ಲಿ ಕರಿತಾ ಕಣ ನಿನ್ನ ನರಸಿಂಹಣ್ಣ ನರಸಿಂಹಣ್ಣ ಅಂತ.
ಅಲ್ಲಿ ನೋಡ್ರಿ ಇವ್ನ ಎಷ್ಟ್ ಜನ ಕುಟ್ಟವನ್ರಿ, ಕುಡುಕ್ ನನ್ ಮಕ್ಕಳ ಸ್ವಾಮಿ. ಅಲ್ಲ ಕುಡುಕ್ ಕುಡ್ದು ಟೈಟ್ ಆಗಿ ನಮ್ಮನ್ನ ತಲೆ ತಿಂತಾರೆ.
ಇವ್ರನ್ನ ಯಾಕೆ ಕರಿತಾ ತಾವು?
ನಾವೇ ನಾವು ಆವಿಡ್ಯಾರ ನನ್ ಮಕ್ಕಳು ಮಾಡ್ಕೊಂಡಿದ್ದೀವಿ ನಮ್ಮನ್ನ.
ಏ ಆ ವಿಡಿಯೋ ಅಲ್ಲ ಕಣ, ಅದ್ ನಿಮ್ದು ಹಾಲು, ಹಾವು
ಹಾ
ಹಾವು ನಿಮ್ದನ್ನು ಅದು ನರಸಿಂಹಣ್ಣನ. ಯಾ ನಾವ್ ಕೇಳ್ದ ಯಾರಪ್ಪ ನೀನು ತಪ್ಪಿಸ್ಕೊಂಡ್ ಬಂದ್ಬಿಟ್ಟಿದ್ಯಾ, ಯಾರು ನಿಮ್ಮ ಅಪ್ಪ ಅನ್ನೋದಕ್ಕೆ ನರಸಿಂಹಪ್ಪ ನರಸಿಂಹಣ್ಣ ಬಳ್ಳಾಪುರ ಅಂತೂ.
ಹಾ ಅಲ್ಲ ಅಲ್ಲಲ್ಲ ನೀನ್ ಎಷ್ಟು ಜನ ಕೊಟ್ಟಿರ್ಬೇಕು ಅಂತ ಹೇಳ್ತೀನಿ.
ಹೇಳ್ತಾ ಇದ್ರ
ನೀನ್ ತಾಯಿನ ಹಾಕಿ ಅವೆಲ್ಲ ಮಾತಾಡಿರೋದ್ ನೋಡಿದ್ಯಾ? ನಮ್ಮನ್ನ ಯಾಕೆ ಹಿಂಗೆ ಎಲ್ಲಾ ಫೋನ್ ಮಾಡಿ ಇಂಥದ್ದವೆಲ್ಲ ಮಕ್ಕುಗ್ಸಂಗ್ ಮಾಡ್ತೀನಿ ನಿನ್ನ ಕುಡುಕ್ ನನ್ ಮಗನೇ.
ಅಲ್ಲಣ್ಣ ನಾವು ತಪ್ಪಿಸ್ಕೊಂಡ್ಬಿಡಿತಲ್ಲ ಹಾವು. ಯಾ ನಿಮ್ಮ ಅಪ್ಪ ಅಮ್ಮನ ಹೆಸ್ರೇನು, ನಿಮ್ಮ ಅಪ್ಪನ ಹೆಸ್ರೇನು, ಯಾವ ಊರು ಅಂದಿದ್ಕೆ ಬಳ್ಳಾಪುರ ನರಸಿಂಹರಾಜು ನಮ್ಮ ಅಪ್ಪ ಅಂತೂ.
ಹಿಂಗೆ ಸ್ವಾಮಿ ತಲೆ ತಿಂದು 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 ಅಲ್ಲ ಆಮೇಲೆ ಮಾತಾಡಂಗಿದ್ರೆ ನೀನ್ ನನಗೆ ನೋಡಿಲ್ಲ ಯಾರು ಹೊಡ್ಯಾರ ತಾಯಿ ನನಗೇನ ಸಿಟ್ಟು ಹಚ್ಚಿರದೆ.
ಅಣ್ಣ
ಏ ನೋಡು ಕೊಡ್ತೀನಿ ನೋಡು ಅವ್ರ ಕೈಲಿ, ಅವ್ರ ಕೈಲಿ ಹಾವು ಹಿಡ್ಸು ಹಿಡಿತಾ ನೋಡಿ ಬಂದ್ ನೋಡಿ ಇದೇ ಟೆನ್ಷನ್ ನೋಡಿ.
ಗುಂಬಿಸ್ಕೊಳಕ್ ಹೋಗೋಣ, ನೀನ್ ಗುಂಬಿಸ್ಕೋ ಪಂಚಾಯತಿ, ನೀನ್ ಗುಂಬಿಸ್ಕೋ.
ಹಲೋ
ಹಲೋ ಅಣ್ಣ, ನೀವ್ ಯಾರಣ್ಣ ದಯವಿಟ್ಟು ಅವ್ರ ಕೈ ಫೋನ್ ಕೊಡೋಣ, ನಾವು ಆ ಬಂದಿಲ್ಲ ನಮ್ಮಂತ ನಿಂತೈತೆ, ನೀವೇನೋ ಮಾತಾಡ್ತೀರಾ?
ಸರ್ ಒಂದ್ ನಿಮಿಷ ಕೊಡ್ತೀನಿ ತಡೀರಿ.
ಹಾ
ಹಾವು ಅವ್ರ ಹೆಸರು ಕರಿತಾ ಇದ್ರ?
ಹ್ಞೂ ಅಣ್ಣ, ಇಲ್ಲಿ ಅಣ್ಣ ನಾವು ತಪ್ಪಿಸ್ಕೊಂಡ್ ಬಂದಿತ್ತಲ್ಲ, ಯಾ ಯಾರಪ್ಪ ತಪ್ಪಿಸ್ಕೊಂಡ್ ಬಂದಿರೋ, ನಿಮ್ಮ ಅಪ್ಪ ಅಮ್ಮ ಯಾರು, ಯಾವ ಊರು ನಿಮ್ದು ಅಂತ ಕೇಳ್ದ ಅವ್ಗೆ.
ಹಾ ಹಾ
ಅದಕ್ಕೆ ಅವರು ಬಳ್ಳಾಪುರ ನಮ್ದು, ನಮ್ಮ ಅಪ್ಪ ನರಸಿಂಹರಾಜು ಅಂತ ಹೇಳ್ತು.
ಹಾ ಹಾ
ಅದಕ್ಕೆ ಕಣ ನಮ್ಗಿಲ್ಲಿ ಭಯ ಆಗುತ್ತೆ ಅಣ್ಣ, ನಮ್ಮನೆ ಮಕ್ಕಳೆಲ್ಲ ಇದಾವೆ, ಜಲ್ದಿ ಫೋನ್ ಕೊಡೋಣ ಅವ್ನ್ಗೆ.
ಅಲ್ಲ ಕೊಡ್ತೀನಿ ಸರ್, ಒಂದೇ ಸೆಕೆಂಡ್ ಕೊಡ್ತೀನಿ ಸರ್.
ಹಾ ಹೇಳಣ್ಣ.
ಆಯ್ತು ಕೊಡ್ತೀನಿ ಸರ್. ಈಗ ಅವ್ರು ನರಸಿಂಹಣ್ಣವರು ಹಾ ಯಾವ್ದಾದ್ರು ಅವ್ರನ್ನೇ ಕೇಳ್ದ, ಯಾರನ್ನ ಕಳ್ಸಿದಾರ ಅವನು ಅದು ಕೇಳ್ಕೊಟ್ಟಿ.
ಅವ್ರ ಮಗು ಅವ್ರ ಅವ್ರ ಮಗು ಅವ್ರ ಅಪ್ಪನ ಹೆಸರು ಹೇಳ್ದ ಇನ್ಯಾರ ಹೆಸರು ಹೇಳ್ತೈತೆ ಅವ್ರದದು. ಅವು
ಮಗು ಯಾರ್ ಮಗು ಸರ್?
ನರಸಿಂಹರಾಜು ಸಾಕಿರೋದು ಅವ್ರ ಅಪ್ಪ ಅವನೇ.
ಅವ್ರು ಹೆಂಗು ಸೇರ್ಸಿರೇನು?
ಏ ಅವ್ರಿಗೆ ಕೊಡು ನೀನು ಫೋನ್, ಮೊದ್ಲು ಹೇಳ್ತೀನಿ
ಏ ಬ ತರ್ತಾ ತರ್ತಾ ಅಲ್ಲ ಸರ್ ಕೊಡ್ತೀನಿ ಫೋನು ಒಂದ್ ಸೆಕೆಂಡ್. ಅವರು ಪಾಪ ಇಲ್ಲಿ ಫ್ರೆಂಡ್ ನಾನು ನನ್ಗೆ ಕೊಟ್ಟು
ಅಣ್ಣ, ನಿನ್ ಫೋನ್ ಕೊಡೋಣ ನೀನು
ಮಾತ್ ಮಾತಾಡಿ ಮಾತಾಡಿ ಕೊಟ್ಟೆ. ಮಾತಾಡಿ ಕೂಲಾಗಿ ಮಾತಾಡೋಣ,
ಕೂಲಾಗಿ ಅಲ್ಲಿ ಕೂಲ
ನೀ ಮಾತಾಡಿ ಕೂಲಾಗಿ.
ಕೂಲಾಗಿ ಮಾತಾಡ್ ನೀನು.
ಅಣ್ಣ.
ಹಾ
ನಿನ್ ಮಗ ತಪ್ಪಿಸ್ಕೊಂಡ್ ಬಂದವನೇ ನೋಡಿ ಇಲ್ಲ ಐತೆ. ನಾನ್ ಕೇಳ್ದೆ, ನೋಡಪ್ಪ ಯಾರ್ ಮಗ ನೀನು, ಯಾವ ಊರು ಅಂದಿದ್ಕೆ ನರಸಿಂಹರಾಜ ನಮ್ಮ ಅಪ್ಪ ಬಳ್ಳಾಪುರ ಅಣ್ಣ, ಇಲ್ಲ ತಪ್ಪಿಸ್ಕೊಂಡ್ ಬಂದೆ, ಆಟ ಆಡ್ತಿದ್ದೆ, ಹೆಂಗಾಸಿಂದ ಬಂದೆ ಗೊತ್ತಿಲ್ಲ, ನಮ್ಮ ಅಪ್ಪನ್ ಸೇರ್ಸೋಣ ಅಂತ ಅದಕ್ಕೆ ನಿನಗ್ ಫೋನ್ ಮಾಡ್ದೋ, ಬಂದ್ ನಿನ್ ಮಗಿ ನೀನ್ ಕರ್ಕೊಂಡೋಗು.
ಹಾ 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 ಹಾವು ಬಂದು ನಿಂತಕ್ ಬಂದು ನನ್ನ ಅಡ್ರೆಸ್ ಹೇಳಿ ನನ್ಗೂ ನನ್ಗುಟ್ಟೈತೆ ಅಂತ ಹಾವು.
ಹ್ಞೂ ಕಣ, ಥೋ ಇದೇನ ಇದು ಕರ್ಮ
ಎಷ್ಟು ಜನ ಬಿಟ್ರು ನನ್ನ ಮಗ. ಅಲ್ಲಲ್ಲ ನೀನು ನಿನ್ ನಿನ್ ತಾಯಿ.
ಅಣ್ಣ. ಒಂದ್ ನಿಮಿಷ, ಇಲ್ಲ ಇಲ್ಲಿ ನಮ್ ದೊಡ್ಡಪ್ಪ ಐತೆ, ಅವ್ರ ಅವ್ರಿಗೆ ಕೊಡ್ತೀನಿ ಬೇಕಾದ್ರೆ ಕೇಳ್ಕೊ.
ಹಾ
ತಡ್ರಿ ಹೇಳ್ತಾರಪ್ಪ ಅವ್ನ್ಗೆ.
ಚಿಕ್ಕಪ್ಪನ ಕೊಟ್ಟು ಚಿಕ್ಕಪ್ಪನ ಕೊಟ್ಕ ನನಗೆ ಹಿಂಗ್ ಫೋನ್ ಮಾಡ್ಬೇಡ ನೀನು.
ಏ ಮರಿ,
ನಾವು
ಏ ಮಾತಾಡ್ರಿ.
ಏ ಬಂದ್ ಹಿಡ್ಕೊಂಡ್ ಹೋಗಯ್ಯೋ, ಅದ್ ಬಂದ್ ಪೂರ್ತಿ ನಿಮ್ ಚರಿತ್ರೆನೇ ಹೇಳ್ತು, ನಿಮ್ ಅಡ್ರೆಸ್ ಎಲ್ಲ ಹೇಳ್ತೈತೆಯ್ಯೋ.
ಏಯ್ ಕುಡುಕ್ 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 ನನ್ ಮಕ್ಕಳ್ರ, ಏಯ್ ನಮ್ಮನ್ನ ಯಾಕೆ ಅಮಾಯಕರು ನಮ್ಮನ್ನ ಹೊಟ್ಟೆ ಉರಿಸ್ತೀರ ನೀವು?
ಏ ಬಂದ್ ಹಿಡ್ಕೊಂಡ್
ನಿಮ್ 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 ಮನೆ ಹಂಗೆ ಅವ ಅವೇ ಕಡದ್ ಸಾಯಾಗ್ತೈತೆ ಮುಂದ ಲಾಸ್ಟ್ಗೆ.
ಏ ನಿನ್ನೆ ಹತ್ರ ನಿನ್ ಆಹಾ ನೋಡು, ನಿನ್ನೆ ಹತ್ರ ಹೇಳ್ತಾ ಐತೆ.
ನನ್ನ ಹೆಸರು ಹೇಳ್ತಾ ಆಯ್ತಾ?
ಓ ನಿನ್ನೆ ಹತ್ರ ಹೇಳ್ತಾ ಐತೆ, ನಿಂತ್ಬಿಟ್ಟೈತಿ ಇಲ್ಲಿ ಉದ್ದಕ್ಕೂನು,
ಫುಲ್ ಹೇಳ್ತಾ ಆಯ್ತಾ ನಿಮ್ ಆ
ಉದ್ದಕ್ಕೂ ನಿಂತ್ಬಿಟ್ಟೈತಿ ಇಲ್ಲಿ ನರಸಿಂಹರಾಜು.
ಉದ್ದಕ್ಕೂ ಬಿಡ್ಬಿಟ್ಟಾಯ್ತಾ?
ನೀ ನಿಂತ್ಬಿಟ್ಟದ್ಕ ಬಾರಣ.
ಹಾ ಉದ್ದಕ್ಕೂ ಅವನೆಂತ ಬಿಟ್ಟಾಯ್ತಾ?
ಓ ನಿನ್ನ ಹೆಸ್ರು ಹೇಳ್ತಾ ಇದ್ಕ ಬಾರಣ, ಜಲ್ದ್ ಬರ್ಬಾ ಬಾರಣ, ನೀನ್ ಒಂದ್ ಚೀಲ ತಾಂಡು ಬಾ ಗುರು.
ಹಾ ಅವ್ರಿಲ್ಲಿ.
ನೀನು ನೀನ್ ಯಾಕೆ ಎಲ್ಲಾರ್ ಮನೆ ತಕ್ಕೂ ಬಿಟ್ಬಿಟ್ಟು ಹಿಂಗ ಆಟ ಆಡ್ತೀನಿ? ನೀನ್ ಎಲ್ಲೋಗಿ ಬಚ್ಚಿಕೊಂಡ್ ಕುಕಂತೀಯ?
ಏ ಯಾ ನನ್ ಮಗನ ಪ್ರಪಂಚದಾಗ ಆಗ್ಬಿಡ್ಸಕ್ಕಾಗದಿಲ್ಲ ನಿಮ್ಮ ಅಮ್ಮ ಕುಡ್ಕ್ ನನ್ ಮಕ್ಕಳ್ರ.
ಏನ್ ನೀನ್ ಬಾರಪ್ಪ, ನೀನು ನಿನ್ ನಿನ್ ನಿನ್ನ ಅಡ್ರೆಸ್ ಹೇಳೋದು ಬೇ- ಮತ್ತೆ ನೀನ್ ಬೇರೆ ನಿಮ್ಮೂರಾಗ ಇನ್ ಯಾರ ಅಡ್ರೆಸ್ ಯಾಕೆ ಹೇಳಲ್ಲ ಅದು?
ಹಾ ಪ್ಯಾಂಟ್ ಅಲ್ಲಿ ರಾವ ಅಥವಾ ಇದು ನಿಜವಾಗೂ ಹುತ್ತದಾಗೆಲ್ಲ ಸುಯ್ಯ?
ನಿಂದೇ ಕಡೆ ನೀನ್ ಯಾವ್ದು ಸಾಕೊಂಡಿದ್ಯೋ ಅದು ನಿನ್ನ ಹೆಸ್ರು ಹೇಳ್ತಾ ಇದೆ. ಪ್ಯಾಂಟ್ ಆಗದ ಲುಂಗಿ ಆಗದ ನನಗ್ ಗೊತ್ತಿಲ್ಲ. ಎದ್ ನಿಂತದ್ ಬಾ ನೋಡು, ಹಿಡ್ಕೊಂಡೋಗು.
ನಿಮ್ಮ ಕುಕ್ಕೆ ಸುಬ್ರಹ್ಮಣ್ಯ ಇವೆಲ್ಲ ದೇವ್ರುಗಳು ಬಾರಿ ನಿಯತ್ತಾಗಿರೋ ದೇವ್ರು. ಆಮೇಲೆ ನಿಮ್ ಹುಲ್ಲುಗಳೆಲ್ಲ ಉಳುಕ್ತೇ ಬಿಡ್ತವೆ.
ಅದಕ್ಕೆ ಅದಕ್ಕೆ ನೀನ್ ಫೋನ್ ಮಾಡಿದ್ದು.
ತಾಯಿನ ಕೇಳಾರ
ನೀನು ಅಲ್ಲೇ ಅಲ್ಲೆಲ್ಲ ಹೋಗ್ ಬಂದಿದ್ಯಲ್ಲ, ನಿನ್ ನಿನ್ಗೆ ಮಾತ್ ಕೇಳೋದು.
ನಾಗರಾವ್ ಅಂತ ಅಂದ್ರೆ ಏನ್ ತಿಳ್ಕೊಂಡಿದ್ದೀರ ನೀವು?
ಏ ನಿನ್ನ ಅಡ್ರೆಸ್, ಏ ನಿನ್ನ ಅಡ್ರೆಸ್ ಹೇಳಕ್ ಬರ ಇವನ್ ಯಾರಪ್ಪ?
ನಾಗರಾವ್ ಅಂದ್ರೆ ಪೆಟ್ಟಿ ಒಳಗೆ ಪಂಚ ಒಳಗಿರೋದು.
ಅಂತ ತಿಳ್ಕೊಂಡಿದ್ರ?
ಕುಡ್ದು ಬಿಟ್ಟವನಿ ಎಷ್ಟೆಲ್ಲ ಮಾತಾಡ್ತಾವ ಹೋಗಪ್ಪ. ನಾವೊಂದ್ ಹೇಳಿದ್ರೆ ನಾವೊಂದ್ ಹೇಳಿದ್ರೆ ನೀನೊಂದ್ ಮಾತಾಡ್ತಿ, ಕುಕ್ಕೆ ಸುಬ್ರಹ್ಮಣ್ಯ ಅಂತೀಯ ನೀನು.
ಯಾರು ನಾನ್ ಕುಡಿತೀನಲ್ಲ ಕುಡುಕ್ ನನ್ ಮಕ್ಕಳ್ರ. ಆ
ಏ ನಿನ್ನ ಅಡ್ರೆಸ್ ಹೇಳ್ತಾ ಇದ್ ಬರೇಯೋ.
ಲೇ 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 ಕುಡುಕ್ ನನ್ ಮಕ್ಕಳ್ರ, ಏನ್ ನಾವೆಲ್ಲ ನನ್ನ ಅಡ್ರೆಸ್ ಹೇಳ್ತಾ ಇದ್ದ ನಂಗಿದ್ರೆ ಪ್ರಪಂಚ
ಏ ನೀ ಕುಡ್ದು ಬಿಟ್ಟು ಅವ್ನ ಅಮ್ಮನಾಕ ಬಿಟ್ಬಿಟ್ಟು ಬಿಟ್ಬಿಟ್ಟು ಎಲ್ಲಾ ಕಡೆನು ಇದನ್ನೇ ರಬ್ ಮಾಡ್ತಾ ಇದ್ದೀನಿ, ನೀನ್ ಹಿಡ್ಕೊಂಡೋಗ್ ಬಾರಪ್ಪ ನೀನು.
ಅಲ್ಲ ನೀನ್ ನಮ್ಮನ್ನ ನಿಮ್ಮಂತ ಹುಚ್ಚು.
ಏ ನೀನ್ ಸಂತೆ ಒಳಗ ಆ ಹಿಡ್ಕೊಂಡ್ ಆಡ್ಸೋದೆಲ್ಲ ಗೊತ್ತು ಬಾರಪ್ಪ ನಮ್ಗೆ.
ಓಯ್ ನೀವು ಕರೆಕ್ಟ್ ಆಗಿ ಕರೆಕ್ಟ್ ಆಗಿ ಅಪ್ಪ ಅಮ್ಮ ಹುಟ್ಟಿದ್ ಮಾತಾಡು. ನಾನು ಆ ಹುಟ್ನಾಗ ಆ ವಿಡಿಯೋನ ಅಥವಾ ಆ ನಾನ್ ಬಿಡಕ್ಕಾಗತ್ತಾ?
ಏ ಏ ಆ ಆಡ್ತಾನ ನೀನು, ಆ ವಿಡಿಯೋನಲ್ಲ ಆ ಆಡ್ತಾನ ನೀನು.
ನನಗೆ ನನಗೆ ನನಗೆ
ನಾವ್ ಬೆಳ್ಳಾವಿ, ಚೋಳೂರು, ತುಮಕೂರು ಎಲ್ಲ ಸಂತೆ ಸಂತೆಗೂ ಹಾಕ್ತೀಯ.
ನನಗೆ ತಲೆ ರೇಗ್ ರೇಗಿಸ್ಬೇಡಿ. ನಾನು ನನಗೆ ಅಲ್ಲ ಇವ್ರ ಅಮ್ಮ
ಏ ಬಾರೆ ನೀನ್ ಇದ್ರೊಳಗೆ ಬೇಜಾನ್ ದುಡ್ಡು ಮಾಡಿದ್ಯಾ ನೀನು.
ಅಲ್ಲ
ನೀನು ಇದ್ರೊಳಗೆ ಬೇಜಾನ್ ದುಡ್ಡು ಮಾಡ್ಬಿಟ್ಟಿದ್ಯಾ. ಆ ವಾಡ್ಸಕ್ ಹೋಗಿ ನೀನ್ ಬಾ ಸುಮ್ಮನೆ ತಿಗಾದ್ಕೊಂಡು ಹಿಡ್ಕೊಂಡೋಗು.
ಆ ವಾಟ್ಸನ್ ಮಾಡ್ಕೊಂಡಿದ್ರಿ ನನ್ನ.
ನೀನ್ ಆ ವಾಡ್ತಾನೆ ಕಣೆ, ನನ್ನೆಲ್ಲ ಗುಬ್ಬಿಲ್ ಆಡಿಸ್ತಿದ್ದೆ ಬಸ್ ಸ್ಟ್ಯಾಂಡಾಗೆ.
ಎಷ್ಟ್ ಜನ ಹುಟ್ಟಿದ?
ಆಮೇಲೆ ನಾಲ್ಕ್ ದಿನ ಮುಂದೆ ಚೋಳೂರಾಗ ಆಡಿಸ್ತಿದ್ದೆ.
ಹಾ ಆಡಿಸ್ತಿದ್ದೆ.
ಅಲ್ಲ ನೀನು ನಿನ್ ನಿಮ್ ಬ ನಿಮ್ ಬಳ್ಳಾಪುರದಾಗ ಇನ್ಯಾರ ಹೆಸರು ಹೇಳಲ್ಲ, ನಿನ್ನ ಹೆಸರು ಹೇಳದವು.
ನಿಮ್ಮ ಮಕ್ಳು.
ಆವು ನನ್ನ ಹೆಸರು ಹೇಳ್ದಿತ್ತಲ್ಲ ನಿಂತ್ಬಿಟ್ಟಿದ್ ನನ್ನ ಮಕ್ಕಳ್ರ.
ಓ ಅಯ್ಯೋ, ನೀನ್ ದೊಡ್ಡ ಕುಡ್ಕ ಆಗ್ಬಿಟ್ಟಿದ್ಯಪ್ಪ. ಯಾವ ಆಡ್ಸಕ್ ಹೋಗಿ ಒಳ್ಳೆ ಕಲೆಕ್ಷನ್ ಆತದ್ ನಿನ್ಗೆ.
ಓಯ್ ನೀನ್ ಹಿಂಗೆಲ್ಲ ಫೋನ್ ಮಾಡ್ರಿ ನಾನು ಅದೇನ ಇರೋದಾಗ ಜಾಗ ಮುಂದ್ ಕೆರ ತಗೊಂಡ್ ಹೊಡ್ಬಿಡ್ತೀನಿ ನಾನು.
ಏ ನೀನ್ ಅಯ್ಯೋ.
ಹಲೋ ಕೇಳ್ರಿ.
ಹಾ, ಎಲ್ಲಿದ್ದೀರಾ?
ಅಯ್ಯೋ ಆಯ್ತು. ಹಲೋ
ಎಲ್ಲಿದ್ದೀರಾ?
ಈ ಮಂತೆಲ್ಲ ಇದ್ದೀನಿ.
ಯಾರ್ ಮಂತವ?
ನಮ್ಮಂತೇವ.
ಯಾಕೆ?
ಯಾರು ನಮ್ಮವರು ನಮ್ಮ ಮಗಾರು ಬಂದಿದ್ರು, ಮಾತಾಡ್ತಾ ಇದ್ರು.
ಹಾ.
ನೀವ್ ಯಾರು? ಯಾಕಲ್ಲ ತೂ ಹೇಳ ನಿಮ್ಮ ಮಗನ್ ಏನ್ ಹೇಳು, ಯಾರು ಹೇಳು?
ನನ್ನ ಯಾಕೆ ಇಷ್ಟೊಂದು ಅಯ್ಯ ಅನ್ಸ್ತಿದ್ದೀಯ?
ಆ ಇನ್ನ ಈಗ ಶಿವ ಅಂತ ಮಗ ತೊಳ್ಕೊಂಡ್ ಬಂದ್ ನಿಂತಿದ್ದೀನಿ ಕಳ್ಳ ತೂಸು.
ನನ್ ಯಾ
ನಿಮ್ಮ ಈಗ ಬಂದ್ ನಿಂತ ಮಗ ತೊಳ್ಕೊಂಡು ದೇವ್ರಿಗೆ ಕೈ ಮುಗ್ದು.
ನನ್ ಯಾಕೆ ಇಷ್ಟೊಂದು ಅಯ್ಯ ಅನ್ಸ್ತಿದ್ಯಾ?
ಯಾರು ನೀನು?
ಆ?
ಯಾರು?
ಅಯ್ಯ ನಿಮ್ಮ ಮಗನ್ ಮಾತಾಡೋದ್ ಬಿಟ್ಟು ಹೇಳು. ನಿಮ್ ತಾಯಿನ ಯಾಕೆ ರಾತ್ರಿಯಿಂದ ಮಾತ್ರೆ ನುಂಗಿ ನುಂಗಿ ಸಾಕಾಗೈತ್ ನನ್ಗೆ. ನಿಮ್ಮ
ನೀನ್ ಎಲ್ಲಿದೀಯ?
ಅಯ್ಯೋ ಇವ್ರು ಮನೆಗೆ ಇದ್ದೀನಿ ಇಲ್ಲಿ. ಮನೆ ಮಗರ್ದು ಮಗಳು ಬಂದ್ರೆ ಈಗ ಮಾತಾಡ್ಕೊಂಡು ನಿಂತಿದ್ವಿ. ಅಯ್ಯೋ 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 ಏನ್ ಏನ್ ಹೇಳ್ರಿ ಯಾರು? ಓ
ನಮ್ಮನೆ
ಮಗ ಮಾತ್ರೆ ಮಾತ್ರೆ ತಗೊಂಡೋಯ್ತು ಮಾಮ. ಯಾರು?
ನೋಡಿ ಕೆರೆನ ಉಯ್ಬೇಕ ಅವ್ರು ಒಂದ್ ಹೇಳಲ್ಲ ಅವ್ರ ತಾಯಿನ. ಹೇಳ್ರಿ, ಏನ್ ಏನು ಯಾರು ಹೇಳಿ ನೀವು?
ನಾನು
ಅಯ್ಯೋ ನೀನ್ ಯಾರು ಹೇಳ್ರಿ ನಮ್ಗೆ? ಬಿ ಪಿ ಶುರು, ಬಿ ಪಿ ರೈಸ್ ಮಾಡ್ಬೇಡಿ. ಬರೀ ಇದಾಗೋದು, ರಾತ್ರಿ ಎಲ್ಲ ನಿದ್ದಿಲ್ಲ.
ನಾನು
ಆಗಳ ನೀನು ಅಂದ್ರೆ ಯಾರು ಅನ್ನೋದು ಗೊತ್ತು, ಎದ್ರಿ ಬಂದ್ರೆ ಅನ್ನೋದು ಗೊತ್ತಾಗುತ್ತೆ.
ನಾನು
ಆ ಹೋಗಿನ್ನ ಇವ್ರು ನೀನ್ ನನ್ ನಮ್ಮ ಮಾವರಿಗೆ ಬೇರೆ ಹುಷಾರಿಲ್ಲ. ಯಾರು ಹೇಳಿ?
ನಾನು
ನಾನು ನಾನು ಅಂದ್ರೆ ಯಾರ ಯಾರೋ ನೀನ್ ಖಾಲಿ ಬೀಳ್ತೀನಿ ಹೇಳಿ ನಮ್ಗೆ. ಇದು
ಹೋಗ್ಬಿಟ್ರು,
ಯಾರು
ಪ್ರಾಣ ಹೊಲ್ಟಾಯ್ತು.
ಯಾರ್ದು ಹೇಳಿ? ಅಯ್ಯೋ ಯಾರ್ದು ಹೇಳಿ? ನಮ್ಗೆ ಯಾಕೆ ಗಾಬರಿ ಮಾಡ್ತೀರಾ? ಅಯ್ಯೋ ಇವ್ರು
ಅಯ್ಯಯ್ಯೋ ಅಯ್ಯಯ್ಯೋ.
ಅಯ್ಯೋ ಅಯ್ಯೋ ಆ ಇವ್ ನಮ್ಮ ನಾಯಿಗಳು ಕಿತ್ತಾಡ್ದಂಗ ಆಡ್ತೈತ.
ಹಲೋ,
ಹೇಳಿ ಹೇಳಿ ಅಕ್ಕ,
ಅಯ್ಯೋ ನರಸಿಂಹಣ್ಣ,
ಹೇಳಿ. ನಾನೇ ಅಕ್ಕ ಹೇಳಕ್ಕ,
ನರಸಿಂಹಣ್ಣ,
ಹೇಳಿ ಅಕ್ಕ. ನಮ್ಗೆ ಯಾಕೆ ದಿಗಿಲ್ ಬರಂಗ್ ಮಾಡ್ತೀರಾ? ನಾವು ನಮ್ಮ ಮಾವರಿಗೆ ಬೇರೆ ಹುಷಾರಿಲ್ಲ.
ಅಮ್ಮ, ಮುಂದೆ ಮುಂದಕ್ ನನ್ಗೆ ಯಾರ್ ದಿಕ್ಕು?
ಹೇಳಿ.
ನನ್
ಭಗವಂತ ಇದ್ದಾನೆ ಹೇಳ್ರಿ ಬಾಯ್ ಬಿಟ್ಟು ಯಾರು ಅಂತ.
ನನ್ಗೆ ಯಾರ್ ದಿಕ್ಕು ಮುಂದಕ್ಕೆ? ನನ್ಗೆ ಯಾರು ಇಲ್ವಲ್ಲಪ್ಪ ದೇವ್ರೇ, ನಮ್ಮನ್ ಯಾಕೆ ಈ ತರ ಮಾಡ್ಬಿಟ್ಟೆ?
ಓ ಇವು ಯಾರು ಹೇಳವ? ನಿನ್ ಕಾಲಿ ಖಾಲಿ ಬೀಳ್ತೀನಿ, ಯಾರು ಹೇಳಿ?
ನನ್ನ ಯಾಕೆ ಈ ತರ ಮಾಡ್ಬಿಟ್ಟೆ? ನನ್ಗೆ ಯಾಕೆ
ಸೋ ಹೇಳಕ್ಕ, ನೀನ್ ಖಾಲಿ ಬೀಳ್ತೀನಿ ಹೇಳಿ, ನೀನ್ ಖಾಲಿ ಬೀಳ್ತೀನಿ ಹೇಳಿ ಯಾರು?
ನರಸಿಂಹಣ್ಣ, ನರಸಿಂಹಣ್ಣ,
ಅಯ್ಯೋ
ನಮ್ಗೆ ಯಾರ್ ದಿಕ್ಕು?
ಯಾವ ಭಗವಂತ ಇದ್ದಾನೆ ಯಾರು ಹೇಳ್ರಿ?
ಇಲ್ಲ, ಆ ಭಗವಂತ ಇಲ್ಲ, ಭಗವಂತ ಇಲ್ಲ,
ಯಾರು ಸತ್ತು ಹೋಗಿದ್ದಾರೆ ಹೇಳಕ್ಕ? ಯಾರು ಹೇಳಿ ನೀವು
ಭಗವಂತ ಇಲ್ಲ, ಭಗವಂತ ಇಲ್ಲ,
ಹೇಳಿ. ಐತೆ ಒತ್ತು ಒತ್ತು ಹುಟ್ಟೈತಿ, ಸೂರ್ಯ ಕಾಣ್ತಾ ಐತೆ.
ಹ್ಮ್ ಭಗವಂತ ಇಲ್ಲ.
ಇಲ್ಲ ಹುಟ್ಟಾರಲ್ಲ ಸೂರ್ಯ, ಅಲ್ಲಿ ಇದು ಎದುರುಗಡೆ ಐತೆ, ಎದುರುಗಡೆ ಹುಟ್ಟೈತೆ.
ಅಯ್ಯೋ, ಯಾರನ್ನ ಉಟ್ಕೊಂಡ್ಲಿ? ಯಾರ ಮುಂದಕ್ ನನ್ಗೆ ಯಾರ್ ದಿಕ್ಕು?
ಹಾ ಭಗವಂತ ಇದ್ದಾನೆ ಹೇಳ್ರಿ. ದೇವ್ರ ಎಲ್ಲಾರು ಹುಟ್ಟಿದ್ದ ಶಿವ ಉಲ್ ಉಲ್ಮೇಸ್ತಾನ.
ಇಲ್ಲ, ನಮ್ಮನ್ನೆಲ್ಲ ಬಿಟ್ಟು ಹೊರಟೋದ್ರಲ್ಲಪ್ಪ.
ನೋಡ, ನೀನ್ ನೀನ್ ಇವಾಗ ಇವಾಗ ಹೇಳಿದ್ರಿ ಬಸ್ ಅಲ್ಲಾರೆ ಬರ್ತಾ ಇದ್ವಿ, ಇವಾಗ ಟ್ರಾಕ್ಟರ್ಗೆ ಬಂತು, ಅದಕ್ಕೆ ಸಿಕ್ಬಿಡ್ತೀನಿ ನಾನು. ಏನ್ ಹೇಳಿದ್ರಿ ನೀನು?
ನಾನಿಲ್ಲ, ನನ್ಗೆ ಯಾರು ಅಣ್ಣ ನರಸಿಂಹಣ್ಣ.
ನಾನೇ ಕಣ ಹೇಳಕ್ಕ, ಅಚ್ಚುಕಟ್ಟಾಗಿ ಹೇಳಕ್ಕ. ನನ್ಗೆ ಇದು ಜಾಸ್ತಿ ಇದಾಗಬೇಡ, ಬಿ ಪಿ ರೈಸ್ ಆಗುತ್ತೆ ನನಗೆ, ಉಸಿರಾಡಕ್ ಆಗಲ್ಲ.
ಅಯ್ಯೋ ನರಸಿಂಹಣ್ಣ, ನೆನ್ನೆ ಎಲ್ಲ ನಿನ್ ಜೊತೆ ಜೊತೆ ಮಾತಾಡ್ಕೊಂಡಿದ್ರು, ಎಲ್ಲ ಓಡಾಡ್ಕೊಂಡಿದ್ರು. ಮೊನ್ನೆ ಎಲ್ಲ ಹಬ್ಬದಾಗ ಚೆನ್ನಾಗ್ ಊಟ ಮಾಡಿದ್ರು, ಹಬ್ಬ ತಿಂದ್ರು. ನೀನು ನೀನು ಎಲ್ಲ ಮಾತಾಡ್ದೆ, ನೀನು ಫೋನಾಗ ಮಾತಾಡ್ದೆ.
ಹಾ
ಏನ್ ಹಿಂಗಾಗೋಯ್ತು?
ಓ ಓ
ಅಯ್ಯೋ ಹೋಗತ್ತಾ ಎದೊಳ್ತಾ ಇಲ್ಲ.
ಇಷ್ಟೇ ಇಷ್ಟೊತ್ತಿಗೆ ಹಾ ಇಷ್ಟೆಲ್ಲ ಮಾತಾಡೋದಕ್ಕಿಂತ ಒಂದೇ ಒಂದ್ ಯಾರು ಅಂತ ಹೇಳ್ಬಿಟ್ರೆ ನಿಮ್ ಅದೇ ನನಗಿನ್ನ. ಹಾ
ಅವ್ರು ಮಾತಾಡ್ತಾ ಇಲ್ಲ.
ಇಲ್ಲಿ ಬಸ್ ಲಾರಿ ಬರ್ತಾಳೆ, ಬಸ್ ಸಿಗುವಂತ ಮಾಡಿದೆ ನೀನು.
ಅವ್ರು ಇನ್ನ ಮನಿ ಕಂಡವ್ರೆ, ಇನ್ನ ಎದೊಳ್ತಾ ಇಲ್ಲ. ಫೋನ್ ಮಾಡೋನ್ಸರಿ ಹೇಳೋರ್ಗೆ ಎದೋಳು ಟೈಮ್ ಆಯ್ತು, ಗಣೇಶನ ಹಬ್ಬ ಅಂತ.
ಯಾರು ಹೇಳಿ?
ನಮ್ಮ ಯಜಮಾನ್ರು ಮನಿ ಕಂಡವ್ರು ಇನ್ನ ಎದೊಳ್ತಾನೆ ಇಲ್ಲ ನೋಡು, ಅದಕ್ಕೆ ನಂಗೆ ಅಳೆ ಬತ್ತೈತೆ.
ಹಾ ಅಯ್ಯೋ ಅಯ್ಯೋ, ನೀನ್ ತಾಯಿ ನಿಮ್ ಯಜಮಾನ್ರ ಇಬ್ರು ಸಾಕ ಇಂಥದಾಗ ಗೋಳಾಡ್ದೆ ಇಷ್ಟ
ಹ್ಮ್
ನೋಡ್ರಿ. ಹ್ಮ್ ಹ್ಮ್ ಸರ್ ನೀನ್ ಯಾರು ಹೇಳವ ತಾಯಿ, ನೀನ್ ತೂದು ಬೆಂಕಿ ಇಟ್ಬಿಡ್ತೀನಿ. ನಮ್ ನಮಗ್ ಯಾಕೆ ಟೆನ್ಷನ್ ತತ್ತೆ ನೀನ್ ತಾಯಿನ ಹಾಕ್ಯ?
ನಾನ್ ಕೆಂಪಮ್ಮ.
ಕೆಂಪಮ್ಮ ನಿಮ್ ಮಗು ಕೇಸ್ಕೊಂಬಿಡು, ನನಗ್ ಯಾಕೆ ಮಾಡ್ದಮ್ಮ ನಿಮ್ ತಾಯಿನ ಹಾಕ್ಯ? ನಾನು ನಮ್ಮ ಮಗಳು ಅಂತ ನಾನ್ ತಿಳ್ಕೊಂಡೆ.
ನಮ್ಮ ನಮ್ಮ ಮನೆಯವರು ಮನಿ ಕಂಡವ್ರೆ ಎಬ್ರುಸ್ ಬಾ.
ಅದಕ್ ಮನೆಗ್ ಅಂದಿದ್ ಹೋಗಿ ಇನ್ನೊಂದ್ಸಲ ನಿಮ್ ಅವ್ನ್ ತಿಳ್ಸ್ಕ ನೀನ್ ನಿನ್ ತಾಯಿನ ಹಾಕ್ಯ. ನನ್ಗೆ ಉಸಿರಾಡಕ್ ಆಗ್ದಂಗ ಆಗ್ಬಿಟ್ಟು ನಿಮ್ಮ ಇನ್ನೊಂದ್ಸಲ ಫೋನ್ ಮಾಡಿ ನೋಡಿ, ಕೆರ ಹರ್ದಂಗ್ ಬಿಡ್ತೀನಿ ಸುಳ್ಳೆ ಮುಂಡೆ. ನಿಮ್ಮ ಅವ್ನ್ ಯಾವ್ಯಾವ ಅಂತ ತಾಯಿನ
ಬೆಳ್ ಬೆಳ್ ಬೆಳಿಗ್ಗೆ ಯಾಕೆ ಈ ತರ ಇಷ್ಟೊತ್ತಿಗೆ ಬ
ತಾಯಿನ ಇನ್ನೊಂದಿನ ಫೋನ್ ಮಾಡಿ ನೋಡು, ನನ್ನ ನಂಬರ್ ನೂರ ಅರವತ್ತೊಂದು ಲಾಸ್ಟ್ ನಂಬರ್. ನಿನ್ ತಾಯಿನ.
ನೀನ್ ಯಾಕೆ ಲಗ್ನ ನೀನ್.